ಇವತ್ತು ಶುಕ್ರವಾರ ನಮ್ಮ ಎಣ್ಣೆ ಪಾರ್ಟಿ ಮೂವಿ ಮುಹೂರ್ತ ಮುಗೀತು ಮುಹೂರ್ತ ಸಕ್ಸಸ್ಫುಲ್ಲಾಗಿ ಮುಗೀತು ಇನ್ನೇನು ಶೀಘ್ರದಲ್ಲೇ ನಾಳೆಯಿಂದನೇ ನಾವು ಶೂಟಿಂಗ್ ಹೋಗ್ತಾ ಇದ್ದೀವಿ ಮೂರು ತಿಂಗಳಲ್ಲಿ ತೆರೆ ತೆರೆ ಮೇಲೆ ಬರಬೇಕು ಅನ್ನೋ ಒಂದು ಆಂಬಿಷನ್ ಇಟ್ಕೊಂಡು ಕೆಲಸ ಶುರು ಮಾಡಿದ್ದೀವಿ ಮುಹೂರ್ತ ನಿರ್ವಿಘ್ನವಾಗಿ ಆಯಿತು ಇದೇ ಥರ ಶೂಟಿಂಗು ಆಗಿ ನಿಮ್ಮ ಮುಂದೆ ಬೇಗ ಬರೋದಕ್ಕೆ ನಮಗೆಲ್ಲ ಪ್ರಯತ್ನ ಮಾಡ್ತೀವಿ ನನ್ನ ಹೆಸರು ಅಂತ ಇದು ನನ್ನ ಎರಡನೇ ಸಿನಿಮಾ ಮೊದಲನೇ ದ್ವಂದ್ವ ಇದು ಎರಡನೇ ಸಿನಿಮಾ ಎಣ್ಣೆ ಪಾರ್ಟಿ ಅಂತ ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಇದೊಂದು ಕಾಮಿಡಿ ಜಾನರ್ ಇರುವಂಥ ಮೂವಿ ಪ್ರತಿಯೊಂದು ಎಣ್ಣೆ ಅನ್ನೋದು ಯೂನಿವರ್ಸಲ್ ಹೆಂಗೆ ಲವ್ ಅನ್ನೋದು ಯೂನಿವರ್ಸಲ್ಲೋ ಎಣ್ಣೆ ಅನ್ನೋದು ಯೂನಿವರ್ಸಲ್ ಬಡವನು ಕುಡಿತಾನೆ ಶ್ರೀಮಂತನೂ ಕುಡಿತಾನೆ ಆದ್ರೆ ಕುಡ್ದಾಗ ನೋಡ್ ಹೇಗೆ ಬಿಹೇವ್ ಮಾಡ್ತಾರೆ ಕುಡಿಯೋದಕ್ಕೆ ಮುಂಚೆ ಹೇಗೆ ಬಿಹೇವ್ ಮಾಡ್ತಾರೆ ಕುಡ್ದಾದ್ಮೇಲೆ ಹೇಗೆ ಬಿಹೇವ್ ಮಾಡ್ತಾರೆ ಅನ್ನೋದನ್ನೇ ಇಟ್ಕೊಂಡು ಈ ಕಥೆನ ಕಟ್ಕೊಂಡಿದೀವಿ ಇದು ಪ್ಯೂರ್ ಅಂಡ್ ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಬೇಸ್ಡ್ ಮೂವಿ ಬಂದಾಗಿಂದ ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ವರೆಗೂ ನಕ್ಕಿ ನಗ್ಸೋದಕ್ಕೆ ಅಂತಾನೆ ಈ ಮೂವಿ ಮಾಡ್ತಾ ಇರೋದು ನಾವು ಅದ್ರ ಜೊತೆಗೆ ಕೆಲವು ಒಂದಷ್ಟು ಎಡ್ಜ್ ಆಫ್ ಎ ಸೀಟ್ ಥ್ರಿಲ್ಲರ್ ಎಕ್ಸ್ಪೀರಿಯನ್ಸ್ ಕೊಡೋಣ ಅನ್ನೋದು ನಮ್ಮ ಉದ್ದೇಶ ಪ್ರೈಮರಿಯಾಗಿ ಈ ಮೂವಿಯಲ್ಲಿ ಏನ್ ಹೊಟ್ಟಿದೀವಿ ಅಂದ್ರೆ ಕುಡ್ತಾ ಅನ್ನೋದು ಕೆಟ್ಟದ ಒಳ್ಳೇದ ಅದನ್ನ ನಾವು ಡಿಸ್ಕ್ರೈಬ್ ಮಾಡ್ತಾ ಇಲ್ಲ ಆದ್ರೆ ಯಾವುದೇ ಮಾಡಿದ್ರು ಮಿತಿಯಲ್ಲಿ ಇರ್ಲಿ ಮಿತಿ ಮೀರಿದ್ರೆ ಏನಾಗುತ್ತೆ ಅನ್ನೋದನ್ನ ಒಂದು ಕಾಮಿಕಲ್ ಆಗಿ ಹೇಳುವಂತ ಪ್ರಯತ್ನನೇ ಎಣ್ಣೆ ಪಾರ್ಟಿ ಧನಂಜಯ ಅಂತ ಇವ್ರು ಕೂಡ ಡೈರೆಕ್ಟರು ಮಿಕ್ಕಿದ್ದನ್ ಇವ್ರು ಹೇಳ್ತಾರೆ ನಮಸ್ಕಾರ ನನ್ನ ಹೆಸರು ಧನಂಜಯ್ ಅಂತ ನಾನು ಪ್ರೀವಿಯಸ್ಸು ನನ್ನ ಗುರುಗಳಾದ ಭರತ್ ಸರ್ ಅವ್ರ ನಿರ್ದೇಶನದಲ್ಲಿ ಬಂದ ದ್ವಂದ್ವ ಚಿತ್ರದಲ್ಲಿ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ ಕಾಮನ್ ಮ್ಯಾನ್ ಪ್ರೊಡಕ್ಷನ್ನಿಂದ ಬಂದಂಥ ದ್ವಂದ್ವ ಚಿತ್ರ ನೀವೆಲ್ಲ ನೋಡಿದ್ದೀರ ಈಗ ಅದೇ ಪ್ರೊಡಕ್ಷನ್ನಿಂದ ನಾವು ಇನ್ನೊಂದು ಎಣ್ಣೆ ಪಾರ್ಟಿ ಅನ್ನೋ ಒಂದು ಚಿತ್ರನ ನಿರ್ದೇಶನ ಮಾಡ್ತಾ ಇದ್ದೀವಿ ನಾನು ಮತ್ತು ಭರತ್ ಸರ್ ಜೊತೆಯಲ್ಲೇ ನಿರ್ದೇಶನ ಮಾಡ್ತಾ ಇದ್ದೀವಿ ಈ ಏನಪ್ಪ ಈ ಹೇಗೆ ಈ ಕತೆ ಶುರುವಾಯಿತು ಅಂದರೆ ಫಸ್ಟು ನಾವು ಕತೆ ಮಾಡಿಬಿಟ್ಟು ಟೈಟ್ಲ್ ಇಟ್ಕೊಂಡಿಲ್ಲ ಈ ಎಣ್ಣೆ ಪಾರ್ಟಿ ಅನ್ನೋ ಟೈಟ್ಲ್ ಇಟ್ಕೊಂಡೆ ಅದ್ರ ಸುತ್ತ ಒಂದು ಬ್ಯೂಟಿ ಿರೋ ಒಂದು ಕಥೆಯನ್ನು ಹೇಳಿದ್ವಿ ಶೂಟಿಂಗ್ ಮಾಡಿದ್ರು ಅಂತ ಅನಿಸ್ತು ಅದಕ್ಕೆ ಯಾಕ ಕೋ ಡೈರೆಕ್ಟರು ಡೈರೆಕ್ಟರು ನೀವು ಹೇಗಿದ್ರು ನನ್ನಷ್ಟೇ ಕೆಲಸ ಮಾಡ್ತೀರಾ ಇಬ್ರು ಡೈರೆಕ್ಟರ್ ಆಗೋಣ ಅಂತ ಹೇಳಿ ಈ ಸಲ ಇಬ್ರು ಡೈರೆಕ್ಟರ್ ಅಂತಾನೆ ಸರ್ ಎಲ್ಲ ಹೊಸ ಕಲಾವಿದ್ರೆ ಇದರಲ್ಲಿ ಹೀರೋ ಹೀರೋಯಿನ್ ಮೂವಿ ಅನ್ನೋದಕ್ಕಿಂತ ಇದು ಒಂದು ಫ್ರೆಂಡ್ಸ್ ಗ್ಯಾಂಗ್ ಮೂವಿ ಸೊ ನಾಲ್ಕೈದು ಜನ ಫ್ರೆಂಡ್ಸು ಅವರ ಸ್ಪೌಸಸ್ ಗರ್ಲ್ ಫ್ರೆಂಡ್ ಮತ್ತೆ ಅವ್ರ ವೈಫ್ ಇದ್ರ ಸುತ್ತ ನಡೆಯುವಂತ ಕತೆ ಸೊ ಎಲ್ಲ ಹೊಸ ಕಲಾವಿದ್ರೆ ಇದ್ರಲ್ಲಿ ನಾಲ್ಕು ಸಾಂಗ್ ಇದೆ ಅದ್ರ ವಿಶೇಷ ಏನಂದ್ರೆ ನಾಲ್ಕು ಸಾಂಗು ಎಣ್ಣೆ ರಿಲೇಟೆಡ್ ಇದೆ ಸರ್ ಧನಂಜಯ ಅವ್ರ ಆಗ್ಲೇ ಹೇಳಿದಾಗೆ ನಾವು ಕತೆ ಮಾಡಿ ಈ ಕತೆಗೆ ಈ ಟೈಟಲ್ ಶೂಟ್ ಆಗುತ್ತೆ ಅನ್ನೋದಕ್ಕಿಂತ ಈ ಟೈಟಲ್ ನಮ್ಗೆ ಚೆನ್ನಾಗಿದೆ ಅಂತ ಅದ್ರ ಸುತ್ತಾನೆ ಕತೆ ಹೆಣಿತಾ ಬಂದ್ವಿ ಆಮೇಲೆ ಇನ್ನೊಂದೇನು ಅಂದ್ರೆ ಈಗ ಕುಡಿಯೋರಿ ಕುಡಿಯೋದೇ ಜೀವನ ಅಂತ ಒಂದ್ ಅಷ್ಟು ಜನ ಇರ್ತಾರೆ ಸೊ ಕುಡಿಯೋದೇ ಜೀವನ ಅಲ್ಲ ಅದರಿಂದ ಇನ್ನೊಂದು ಜೀವನ ಇದೆ ಅಂತ ತೋರಿಸೋ ಒಂದು ಸಂದೇಶನೂ ನಮ್ಮ ಮೂವಿನಲ್ಲಿದೆ ಥ್ಯಾಂಕ್ ಯು ಇವತ್ತು ನಮ್ಮ ಎಣ್ಣೆ ಪಾರ್ಟಿ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಎಣ್ಣೆ ಪಾರ್ಟಿ ಸಿನಿಮಾದ ಮುಹೂರ್ತ ಆಗಿದೆ ಎಲ್ಲರೂ ಎಣ್ಣೆ ಪಾರ್ಟಿ ಮಾಡ್ತಾರೆ ನಮ್ಮ ಎಣ್ಣೆ ಪಾರ್ಟಿಗೂ ಬಂದು ಮಜಾ ಮಾಡಿ ಈ ಸಿನಿಮಾಲಿ ನಾನೊಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಇವರೇ ನಮ್ಮ ವೈಫು ನನ್ನ ಹೆಸರು ಭೀಷ್ಮ ಆ್ಯಂಡ್ ನಾನು ಇದರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ ಆ್ಯಂಡ್ ಇವತ್ತು ಮುಹೂರ್ತ ಇರೋದ್ರಿಂದ ಎಲ್ಲರೂ ನಮಗೆ ಬೆಸ್ಟ್ ವಿಶಸ್ನ ತಿಳಿಸಿ ಹೆಸರು ಮಂಜುಳ ಅರಸ್ ಅಂತ ಸಿನಿಮಾ ಆರ್ಟಿಸ್ಟ್ ಮತ್ತೆ ಸೀರಿಯಲ್ ಆರ್ಟಿಸ್ಟ್ ಎಣ್ಣೆ ಪಾರ್ಟಿ ಸಿನಿಮಾದ ಇವತ್ತು ಮೂರ್ತ ಆಗಿದೆ ಈ ಸಿನಿಮಾದಲ್ಲಿ ನಾನು ಯಾಮಿನಿ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿದೆ ಇರೋನು ಸೊ ಬಜಾರಿ ಅಂತ ಹೇಳ್ಬೋದು ಸೊ ಗಂಡನಿಗೆ ಸಕದ ಕ್ಲಾಸ್ ತಗೋತೀನಿ ತುಂಬಾ ಖುಷಿ ಆಗುತ್ತೆ ನನ್ನ ಪೇರ್ ಬಂದು ರಾಮು ಅವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಎಲ್ಲಾದ್ರೂ ಸೊ ಈ ಮೂವಿಯಲ್ಲಿ ಒಂದು ಆರ್ ಜಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ತುಂಬಾ ಗರ್ಲ್ ಕ್ಯಾರೆಕ್ಟರ್ ಆ್ಯಂಡ್ ಮೂವಿಲಿರೋ ಥರ ಎಣ್ಣೆ ಪಾರ್ಟಿ ಹೆಸರು ಸೊ ನೀವೆಲ್ಲ ಅಂದ್ಕೊಬೋದು ಏನು ಎಣ್ಣೆ ಪಾರ್ಟಿ ಅಂತ ಹೆಸರಿಟ್ಟಿದ್ದಾರಲ್ಲ ಹೆಂಗಿರ್ಬೋದು ಅಂತ ಸೊ ಅದೇ ಟ್ವಿಸ್ಟು ಈ ಮೂವಿಯಲ್ಲಿ ಒನ್ಸ್ ಯು ಆಲ್ ವಾಚ್ ದ ಮೂವಿ ಅವಾಗ ಗೊತ್ತಾಗುತ್ತೆ ಯಾಕೆ ಈ ಮೂವಿ ಎಣ್ಣೆ ಪಾರ್ಟಿ ಅಂತ ಹೆಸರಿಟ್ಟಿದ್ದೀವಿ ಅಂತ ಸೊ ನೀವೆಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡ್ತೀವಿ ಎಣ್ಣೆ ಟೀಮ್ ಒಂದು ಹೊಸ ಕನ್ನಡ ಮೂವಿ ಶುರುವಾಗಿದೆ ಡೈರೆಕ್ಟರ್ ಬಂದು ಭಗತ್ ಅಂತ ನಾಲ್ಕು ಜನ ಪ್ಲೇಯರ್ಸ್ ಆಗಿ ಈ ಮೂವಿಯಲ್ಲಿ ಮಾಡ್ತಾ ಇದ್ದೀವಿ ಇಲ್ಲಿ ಹೋಗಿ ನಾನು ನೆಗೆಟಿವ್ ಶೇಡ್ ಆಗಿ ಮಾಡಿದ್ದೀನಿ ಇದಲ್ಲಿ ಬಂದು ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ತೋರಿಸ್ತಾ ಇದ್ದಾವೆ ಥ್ರಿಲ್ಲರ್ ಸ್ವಲ್ಪ ಸಸ್ಪೆನ್ಸು ಆಮೇಲೆ ಎಲ್ಲಾದ್ರೂ ಕಾಮಿಡಿ ಎಂಟರ್ಟೈನ್ಮೆಂಟ್ ಹೇಗೆ ಹೋಗುತ್ತೆ ಸೊ ವಿತ್ ಒಪ್ ಆಡಿಯನ್ಸು ಇದ್ರಲ್ಲಿ ಕೂತ್ಕೊಂಡು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾನೆ ಯು ವಿಲ್ ಬಿ ಎಂಜಾಯ್ ವಿತ್ ದಿಸ್ ಆಲ್ ಸ್ಕಿಪ್ ಚೆನ್ನಾಗಿ ಹೋಗುತ್ತೆ ಇದು ಮೂವಿ ಅಲ್ಲಿ ನಿಮ್ಮ ಸಹಕಾರ ಎಲ್ಲ ಇಲ್ಲಿ ಮೇಲೆ ಚೆನ್ನಾಗಿ ಸ್ವಲ್ಪ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಇದ್ಯಾ ಎಣೆ ಪಾರ್ಟಿ ಅಂದ ಕೂಡಲೇ ಎಲ್ಲರಿಗೂ ಏನಿದೆ ಇಷ್ಟು ವಿಚಿತ್ರವಾಗಿದೆ ಅಂತ ಅನ್ಸುತ್ತೆ ಬಟ್ ಮೀ ಇದು ತುಂಬಾ ಚೆನ್ನಾಗಿದೆ ಆ್ಯಂಡ್ ಎಲ್ರಿಗೂ ಇಷ್ಟ ಆಗುತ್ತೆ ಸೊ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದು ಮಿಡಲ್ ಕ್ಲಾಸ್ ಫನ್ ಲವಿಂಗ್ ಕ್ಯಾರೆಕ್ಟರ್ ಇದೆ ಬೇಸಿಕ್ಲಿ ಎಲ್ರಿಗೂ ಕನೆಕ್ಟ್ ಆಗ್ತೀವಿ ಎಲ್ಲರಿಗೂ ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಆಲ್ ದ ಬೆಸ್ಟ್ ದೀಮ್ ಥ್ಯಾಂಕ್ ಯು ನನ್ನ ಎಷ್ಟು ಪ್ರೀತಿ ಮಿರಾಜ್ಕರ್ ಅಂತ ಈ ಸಿನಿಮಾದಲ್ಲಿ ನಾನೊಂದು ಪೂರ್ ಗರ್ಲ್ ಒಂದು ರೀಲಾಗಲಿ ರಿಯಲ್ ಆಗಲಿ ಒಂದು ಹುಡುಗಿ ಕನಸಿಟ್ಕೊಂಡು ಹೇಗೆ ಮುಂದೆ ಬರ್ತಾಳೆ ಏನೆಲ್ಲ ಲೈಕ್ ಫೇಸ್ ಮಾಡ್ತಾಳೆ ಪ್ರಾಬ್ಲಮ್ ಅನ್ನೋದು ಈ ಸಿ ಈ ಮೂವಿಲಿ ತೋರಿಸ್ತಾ ಇದ್ದಾರೆ ಸೊ ಎಣ್ಣೆ ಪಾರ್ಟಿ ಅನ್ನೋದು ಒಂದು ಫುಲ್ ಎಂಟರ್ಟೈನ್ಮೆಂಟು ಮತ್ತು ಒಂದು ಲೈಕ್ ಡ್ರಾಮಾನೂ ಇರುತ್ತೆ ಸೊ ಎಲ್ಲರೂ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯುರಾಮಕುಮಾರ್ ಕಾಮನ್ ಮ್ಯಾನ್ ಪ್ರೊಡಕ್ಷನಲ್ಲಿದೆ ಎಣ್ಣೆ ಸಿನಿಮಾದಂದು ಈ ಎಣ್ಣೆ ಪಾರ್ಟಿ ಸಿನಿಮಾದಲ್ಲಿ ಬಂದು ಅಂತ ಒಂದು ಕ್ಯಾಡರ್ ಮಾಡ್ತಾ ಇದ್ದೀನಿ ಮಂಜುನಾಡಿಗೆ ಪೇರ್ ಹಾಕಿ ಬರೀ ಸಿನಿಮಾದಲ್ಲಿ ಬೈಸ್ಕೊಳ್ಳೋದು ಕಾಮಿಡಿ ಮಾಡೋದು ಎಣ್ಣೆ ಸಂಜೆ ಅದು ಎಣ್ಣೆ ಪಾರ್ಟಿ ಮಾಡೋದು ಇದೇ ನಮ್ಮದು ಒಂಥರ ಡಿಫ್ರೆಂಟಾಗಿ ಮಾಡಿದ್ವಿ ಈ ಸಿನಿಮಾದಲ್ಲಿ ಎಲ್ಲ ಥರದ ಎಂಟರ್ಟೈನ್ಮೆಂಟ್ ಇದೆ ದಯವಿಟ್ಟು ನೀವು ಬಂದು ನಮ್ಮ ಸಿನಿಮಾ ನೋಡಿ ಸಹಕರಿಸಿ ಮತ್ತು ಪತ್ರಕರ್ತ ಮಾಧ್ಯಮಗಳ ನನಗೆ ನಮಸ್ಕಾರಗಳು ನನ್ನ ಹೆಸರು ವೈಶಾ ಕುಂಶಿ ಅಂತ ಹೆಣ್ಣೆ ಪಾದಿ ಒಂದು ಅದ್ಭುತ ಟೈಟ್ಲು ಒಂದು ಒಳ್ಳೆ ಸಿನಿಮಾ ಮಾಡ್ತೀರ ಭರತ್ ಮತ್ತು ಧನಂಜಯ್ ಸರ್ ಒಳ್ಳೇದಾಗಲಿ ಈ ಚಿತ್ರದಲ್ಲಿ ನಂದು ಡೈರೆಕ್ಟರ್ ಕ್ಯಾರೆಕ್ಟರ್ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಈ ಸಿನಿಮಾಗೆ ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಿ ಒಳ್ಳೆಯದಾಗಲಿ ಜೈನ್ ಇನ್ ಜೈ ಕರ್ನಾಟಕ ಮತ್ತು